ನಮ
ಪ್ರಸ್ತುತಿ.
ನಮಸ್ಕಾರ ವೀಕ್ಷಕರೇ, ಎಸ್ ಸಿ ಎನ್ ಟಿವಿಗೆ ಸ್ವಾಗತ. ಇದು ಸುದ್ದಿಗಳ ಲೋಕ.
ನಮಸ್ಕಾರ ವೀಕ್ಷಕರೇ, S C N T V big breaking news. ವಿಧಾನಸಭೆ ಕಲಾಪದಲ್ಲಿ ಮುದ್ದೇಬಿಹಾಳ ಶಾಸಕ ಸಿಎಸ್ ನಾಡಗೌಡ ಅಪ್ಪಾಜಿ ಅವರು ಬೂದಿಹಾಳ್ ಪಿರಾಪುರ್ ಏತ ನೀರಾವರಿ ಪೂರ್ಣಗೊಳಿಸುವಂತೆ ನೀರಾವರಿ ಸಚಿವರಿಗೆ ಪ್ರಸ್ತಾವನೆ ಸಲ್ಲಿಸಿ ಗಮನ ಸೆಳೆದರು.
ಅಧ್ಯಕ್ಷರೇ, ಸನ್ಮಾನ್ಯ ನೀರಾವರಿ ಮಂತ್ರಿಗೆ ನಿಯಮ ಎಪ್ ಎಪ್ಪತ್ಮೂರು ಅಡಿಯಲ್ಲಿ ಪೀರಾಪುರ್ ಬೂದಾಳ್ ಏತ್ ನೀರಾವರಿ ಬಗ್ಗೆ ಪ್ರಶ್ನೆ ಗಮನವನ್ನು ಸೆಳೆಯಲಿಕ್ಕೆ ತಮ್ಮ ಮುಖಾಂತರ ಇಚ್ಛಿಸ್ತೇನೆ.
ಅಧ್ಯಕ್ಷರೇ, ನಾಡಗೌಡರು ಕೇಳಿದಂತ ಈ ಬೂದಿಯಾಳು ಪೀರಾಪುರ ಏತ ನೀರಾವರಿ ಕಾಮಗಾರಿ ಈಗಾಗಲೇ ನೈಂಟಿ ಪರ್ಸೆಂಟ್ ಮುಗಿದಿದೆ, ಇನ್ನು ಸ್ವಲ್ಪ ಉಳಿದಿದೆ. ಅದನ್ನ ಮೊದಲನೇ ಹಂತದ ಈ ಯೋಜನೆ ಸಂಬಂಧಿಸಿದಂತೆ ಹೆಡ್ ವರ್ಕು, ರೈಸಿಂಗ್ ಮೇನು ಮತ್ತು ಡೆಲಿವರಿ ಚೇಂಬರ್ ಇವೆಲ್ಲ ಕೂಡ ಕಾಂಟ್ರಾಕ್ಟ್ ಕೊಟ್ಬಿಟ್ಟು ಅಮೃತ ಕಂಪನಿ ಮತ್ತು ಅವ್ರು ಯಾರೋ ಜಾಯಿಂಟ್ ವೆಂಚರಲ್ಲಿ ಕೊಟ್ಟು ಐನೂರ ಇಪ್ಪತ್ತ್ಮೂರು ಕೋಟಿ ರೂಪಾಯಿ ಆ, ಇಪ್ಪ ಖರ್ಚು ಮಾಡಿ ಇಪ್ಪತ್ನಾಲ್ಕು ತಿಂಗಳಲ್ಲಿ ಮಾಡಬೇಕು ಅಂತ ಹೇಳಿದ್ದೇವೆ. ಇನ್ನು ಸ್ವಲ್ಪ ಕೆಲಸ ಉಳಿದಿದೆ. ಅದನ್ನು ನಾನು ಡೀಟೇಲ್ ಅವರಿಗೆ ಡೀಟೇಲ್ಸ್ ಕೊಟ್ಟಿದ್ದೀನಿ. ಬಟ್ ನೆಕ್ಸ್ಟ್ ಏನು ಸ್ವಲ್ಪ ಇನ್ನು ಸ್ವಲ್ಪ ಉಳ್ಕೊಂಡಿದೆ. ಸೆಕೆಂಡ್ ಫೇಸ್ದು ಪೈಪ್ಲೈನ್ ವಿತರಣೆ ಕಾಲುವೆ ಜಾಲ ನಿರ್ಮಾಣ ಆ, ಕಾರ್ಯಕ್ರಮ ಬಗ್ಗೆ, ಆಮೇಲೆ ಹೊಲ ಆ, ಗಾಲುವೆ ಆ, ನಿರ್ಮಾಣ ಅದರ ಬಗ್ಗೆ ಅವರು ಕೇಳಿದ್ದಾರೆ. ಒಟ್ಟು ಇಪ್ಪತ್ತು ಸಾವಿರದ ಇನ್ನೂರ ನಲವತ್ಮೂರು ಹೆಕ್ಟೇರ್ ಅಚ್ಚುಕಟ್ಟು ಆ, ಕ್ಷೇತ್ರಕ್ಕೆ ಆ, ಹೊಲಗಾಲುವೆ ನಿರ್- ನಿರ್ಮಾಣ ಕಾಮಗಾರಿಯ ವಿವರವನ್ನ ಈಗ ಅಲ್ಲಿ ನಾವು ಡಿ ಪಿ ಆರ್ ತಯಾರು ಮಾಡ್ತಾ ಇದೀವಿ. ಅದಕ್ಕೆ ನಾನು ಈಗಾಗಲೇ ಟೆಂಡರ್ ಕೂಡ ಕರೆದಿದ್ದೀನಿ. ಒಂದು ಪಾಯಿಂಟ್ ಎಪ್ಪತ್ತೈದು ಕೋಟಿ ರೂಪಾಯಿ ಅದಕ್ಕೆ ಡಿ ಪಿ ಆರ್ಗೆ ಖರ್ಚಿಗೋಸ್ಕರ ಕೊಟ್ಟು ಕರೆಯಲಾಗಿದೆ. ಮೊನ್ನೆ ತಾನೇ ಆರನೇ ತಾರೀಕು ಆರು ಎಂಟು ಆ, ಇಪ್ಪತ್ತೈದರಂದು ಕರೆಯಲಾಗಿದೆ. ಅದಾದ ತಕ್ಷಣ ಆ, ಮುಂದಕ್ಕೆ ಟೆಂಡರ್ ಕರೆಯುವಂತ ವ್ಯವಸ್ಥೆಯನ್ನು ನಾವು ಮಾಡ್ತೀವಿ ಡಿ ಪಿ ಆರ್ ಬಂದ ತಕ್ಷಣ.
ಸನ್ಮಾನ್ಯ ಅಧ್ಯಕ್ಷರೇ, ಉತ್ತರ ಸಮರ್ಪಕವಾಗಿ ಮಂತ್ರಿಯವರು ಕೊಟ್ಟಿದ್ದಾರೆ. ಆದರೆ ಬೂದಾಳ್ ಪೀರಾಪುರ್ ಏತ ನೀರಾವರಿ ಒಂದು ಪ್ರತಿಷ್ಠಿತ ಏತ ನೀರಾವರಿ. ಇದು ಸುಮಾರು ಬೆಲ್ಗಾಂ ಸೆಷನ್ನಲ್ಲಿ ಪ್ರಾರಂಭ ಮಾಡಿದಂಥದ್ದು ನಾವು ಅದರ ಬಗ್ಗೆ. ಅದಕ್ಕಿಂತ ಮುಂಚೆ ಸುಮಾರು ನಾಲ್ಕು ಮೂವತ್ತೈದು ಮೂವತ್ತಾರು ವರ್ಷದ ಹಿಂದೆ ನೀಲಕಂಠರಾಯ ಗೌಡ್ರು ಅಂತ ಇದ್ರು, ಅವ್ರು ಪ್ರಾರಂಭ ಮಾಡಿದಂಥ ಹೋರಾಟ. ಕೊನೆಗೆ ನಮ್ಮ ಸರ್ಕಾರ ಬಂತು, ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ಇದನ್ನು ಕೈಗೆತ್ಕೊಂಡಿವಿ ಕೊನೆ ಪಕ್ಷದಲ್ಲಿ. ನಾನು ಇಷ್ಟೇ ಕೇಳೋದು, ಲ್ಯಾಂಡ್ ಅಕ್ವಿಜೇಷನ್ ತುಂಬ ತೊಂದರೆ ಆಗ್ತಾ ಇದೆ. ಯಾವುದೇ ಒಂದು ಪ್ರಾಜೆಕ್ಟ್ ಡಿಲೇ ಆಗಬೇಕಾದ್ರೆ ಲ್ಯಾಂಡ್ ಅಕ್ವಿಜೇಷನ್ ಇವತ್ತು ಬಹಳ ನಮಗೆ ತೊಂದರೆ ಆಗ್ತಾ ಇರ್ತಕ್ಕಂಥದ್ದು. ಹತ್ತತ್ತು ವರ್ಷ, ಹದಿನೈದು ವರ್ಷ ಆದರೂ ಕೂಡ ಇವತ್ತು ಕೂಡ ನೋಟಿಫೈ ಮಾಡಿದ ತಕ್ಷಣ ಅವ್ರಿಗೆ ಪೇಮೆಂಟ್ ಕೂಡ ಆಗಿಲ್ಲ. ಇಲ್ಲಿ ವಿಳಂಬ ಆಗ್ತಾ ಇದೆ. ಆಮೇಲೆ ನಿಮ್ಮ ಹೊಲಗಾಲುವೆಗೆ ನೀವು ಡಿ ಪಿ ಆರ್ ಮಾಡಿಸ್ತಾ ಇದ್ದೀರಿ, ದಯವಿಟ್ಟು ಇಮಿಡಿಯೇಟ್ ಆಗಿ ಅವನು ನೋಟಿಫೈ ಮಾಡಿ ರೈತರಿಗೆ ಹಣ ಸಿಗುವಂಗೂ ಮಾಡಬೇಕು. ಅಂದ್ರೆ ಮಾತ್ರ ಪ್ರೋಗ್ರೆಸ್ ಬೇಗನೆ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ. ಅದಕ್ಕೆ ಅದರ ಬಗ್ಗೆ ಹೆಚ್ಚು ಲಕ್ಷ್ಯ ಕೊಡಬೇಕು ಮಂತ್ರಿಗಳು. ಮತ್ತು ಇದೇ ವರ್ಷ ಬರುವಂಥ ವರ್ಷದಲ್ಲಿ ಅದನ್ನು ಕಮೆನ್ಸ್ ಮಾಡಬೇಕು, ಅಟ್ಲೀಸ್ಟ್ ನೀರಾದರೂ ಹರಿಸ್ಬೇಕು, ಟ್ರಯಲ್ ರನ್ ಆದರೂ ಮಾಡಬೇಕು ಅಂತ ನಾವು ಒತ್ತಾಯ ಮಾಡ್ತೀನಿ.
ಓಕೆ,
ಅಧ್ಯಕ್ಷ, ಅವರೇನು ಗಮನ ಸೆಳೆದಿದ್ದಾರೆ, ಅದು ಬಹಳ ವಿಚಾರ ಇದೆ, ನಾ ಇಲ್ಲ ಅಂತ ಹೇಳೋದಿಲ್ಲ. ಈ ಲ್ಯಾಂಡ್ ಅಕ್ವಿಷನ್ ವಿಚಾರನೇ ಒಂದು ದೊಡ್ಡ ಸಮಸ್ಯೆ ಆಗಿ ಕೂತಿದೆ. ನಾನು ಅದ್ರ ಬಗ್ಗೆ ಎಲ್ಲ ಕೆಲವೆಲ್ಲ ಆ, ನಮ್ಮ ಲಾಯರ್ಗಳು, ರೈತರು ಎಲ್ಲ ಸೇರ್ಕೊಂಡು ಸುಮಾರು ಸಾವಿರಾರು ಕೇಸು ಈ ರೀತಿ ಸುಪ್ರೀಂ ಕೋರ್ಟ್ವರೆಗೂ ಹೋಗಿದೆ. ಮೊನ್ನೆ ತಾನೇ ಅದ್ರ ಬಗ್ಗೆ ಒಂದು ಡಿಟೇಲ್ ಎನ್ಕ್ವೈರಿ ಎಲ್ಲ ನೋಡ್ತೀನಿ ನಾನು ಅದನ್ನ. ಈಗ ನಾನು ಹೇಳಕ್ಕಾಗಲ್ಲ. ಆ, ಆ ಲ್ಯಾಂಡ್ ಅಕ್ವಿಷನ್ ವಿಚಾರದಲ್ಲಿ ಇದನ್ನ ಎಷ್ಟು ಜಮೀನು ಬೇಕಾಗ್ತದೆ, ಯಾವ ಸ್ಟೇಜಲ್ಲಿ ಇದೆ ಅಂತೇಳಿ ನಾನು ಮತ್ತೆ ಬೇರೆ ರಿಪ್ಲೈನಲ್ಲಿ ಕೊಡ್ತೀನಿ. ಒಟ್ಟಾರೆ ಅದು ಸರಿ ಆದ್ಮೇಲೆ ನಾವು ಈ ಕೆಲಸನ ತೆಗೆದುಕೊಳ್ಬೇಕು. ಅದಕ್ಕೋಸ್ಕರ ಡಿ ಪಿ ಆರ್ ಕರೆದಿದ್ದೀವಿ, ಎಷ್ಟು ಜಮೀನು ಬೇಕಾಗ್ತದೆ, ಏನು ಎತ್ತ ಅಂತೇಳಿ. ಆಮೇಲೆ ನಾವು ಕೊಟ್ಟ ತಕ್ಷಣ ಕೊನೆಗೆ ಮೀಟರ್ ಶುರು ಆಗೋಯ್ತದೆ ಕೆಲಸ ಮಾಡಿದ ತಕ್ಷಣ ರೈತರುಗಳಿಗೆ. ಅದೊಂದು ಸಮಸ್ಯೆ ಇದೆ. ಬಟ್ ಅವರ ಕಳಕಳಿನ ಅರ್ಥ ಮಾಡ್ಕೊಂಡಿದ್ದೀನಿ. ಇದಕ್ಕೇನಾದ್ರು ಒಂದು ಸೂಕ್ತ ಕ್ರಮ ಕೈಗೊಳ್ತೀನಿ.
ಓಕೆ.
ನಮಸ್ಕಾರ ವೀಕ್ಷಕರೇ, S C N T V big breaking news. ವಿಧಾನಸಭೆ ಕಲಾಪದಲ್ಲಿ ಮುದ್ದೇಬಿಹಾಳ ಶಾಸಕ ಸಿಎಸ್ ನಾಡಗೌಡ ಅಪ್ಪಾಜಿ ಅವರು ಬೂದಿಹಾಳ್ ಪಿರಾಪುರ್ ಏತ ನೀರಾವರಿ ಪೂರ್ಣಗೊಳಿಸುವಂತೆ ನೀರಾವರಿ ಸಚಿವರಿಗೆ ಪ್ರಸ್ತಾವನೆ ಸಲ್ಲಿಸಿ ಗಮನ ಸೆಳೆದರು.